ಯಲಹಂಕ ವಿಧಾನಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಅದು ಬೇರೆ ಅಂದ್ರೆ ಏನು ಮಾದರಿ ಕ್ಷೇತ್ರ ಅಂತಾನೆ ಹೇಳ್ತಾರೆ. ಆದ್ರೆ ನಿಜಕ್ಕೂ ಮಾದರಿ ಕ್ಷೇತ್ರ ಅನ್ಸ್ಕೊಂಡಿರ್ತಕ್ಕಂಥ ಹೇಗೆ ಅಂತಕ್ಕಂಥದ್ದನ್ನ ನಮಗೆ ದೃಶ್ಯಗಳಲ್ಲಿ ಕೂಡ ನಾವು ಆ, ಕಾಣ್ಬೋದು. ನೋಡಿ, ಗೋಡೆಗೆ ಅಂದ್ರೆ "Do not throw garbage here" ಅಂತ ಹಾಕಿದ್ದಾರೆ. ಆದ್ರೆ ಪಕ್ಕದಲ್ಲಿ ಅದೇ ಏನು ವಾಲ್ ಅಲ್ಲಿ ಯಾರಾದ್ರೂ ಇಲ್ಲಿ ಏನು ಕಸವನ್ನ ಹಾಕಿದ್ರೆ ಅಲ್ಲಿಗೆ ಸಾವಿರ ರೂಪಾಯಿ ದಂಡ ಕೂಡ ಅಂತೇಳಿ ಏನೋ ಹೇಳ್ತಿರ್ತಕ್ಕಂಥದ್ದು. ಅದು ಈ ಅಕ್ಷರಗಳ ಬರೀ ಬರವಣಿಗೆಗಳೆಲ್ಲವೂ ಕೂಡ ಬರೀ ಗೋಡೆಗೆ ಸೀಮಿತ ಆಗಿದೆ ಅಂತಕ್ಕಂಥ ಪ್ರಶ್ನೆ ನಿಜಕ್ಕೂ ನಾವು ವಿಮರ್ಶೆ ಮಾಡ್ಬೇಕು. ಮತ್ತೊಂದು ಕಡೆ ಕೂಗಳತೆ ದೂರದಲ್ಲೇ ಕೂಡ ನಮ್ಮ ತಾಲೂಕು ಕಚೇರಿ ಕೂಡ ಇದೆ. ದಿನನಿತ್ಯ ಏನು ನೂರಾರು ಮಂದಿ ವಾಹ- ತಮ್ಮ ವಹಿವಾಟಿಗೋಸ್ಕರ ಏನು ಓಡಾಟ ನಡೆಸ್ತಿರ್ತಕ್ಕಂಥದ್ದು. ಅದರ ಮುಂಭಾಗ ಇರ್ತಕ್ಕಂಥ ಎಲ್ ಬಿ ಎಸ್ ರೋಡ್ ಇದು. ಅಂದ್ರೆ ಎಲ್ ಬಿ ಎಸ್ ರೋಡ್ ಪಕ್ಕದಲ್ಲಿ ನೋಡಿ, ಒಂದು ಕಡೆ ನಮ್ಮ ಎಡಗಡೆ ಅಂದ್ರೆ ಈ ಗೋ- ಗೋಡೆ ಮೇಲೆ ಬರಹವನ್ನ ಮ- ಬರ್ದಿರ್ತಕ್ಕಂಥದ್ದು, ಮತ್ತೆ ಬಲಗಡೆ ಏನೋ ಅಗ್ರಗಾಮಿ ಏನೋ ಆ ಇನ್ಸ್ಟಿಟ್ಯೂಟ್ ಅಂತ ಇದೆ. ಆ ಶಾಲೆ ಕೂಡ ಪಕ್ಕದಲ್ಲಿ ಇದ್ದಾರೆ. ಸುಮಾರು ಏನು ನೂರಾರು ಜನ ಓಡಾಡ್ತಕ್ಕಂಥ ರಸ್ತೆ ಇದೆ. ಎದುರುಗಡೆ ಮ- ಒಂದು ಕಡೆ ನಮ್ಮ ಶಾಲೆ ಇದೆ. ನೋಡಿ, ದೃಶ್ಯಗಳಲ್ಲಿ ಕೂಡ ಗಮನಿಸಬಹುದು. ಹಸುಗಳು ಒಂದು ಕಡೆ ನಾವು ಪ್ಲಾಸ್ಟಿಕ್ ಮುಕ್ತ ಮಾಡ್ಬೇಕು ಅಂತೇಳಿ ಒಂದಷ್ಟು ಏನು ವಿಚಾರಗಳನ್ನ ಪದೇ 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 ಎಲ್ಲಾ ಕಡೆ ನಾವೇನೋ ಮಾತನಾಡ್ತಾ ಇರ್ತೀವಿ. ಆದ್ರೆ ಇಲ್ಲಿರ್ತಕ್ಕಂಥದ್ದು ಪ್ರ- ಬಹುತೇಕ ಅಂದ್ರೆ ನೈಂಟಿ ಪರ್ಸೆಂಟ್ ಬರೀ ಪ್ಲಾಸ್ಟಿಕ್ ಇರ್ತಕ್ಕಂಥದ್ದು. ಅದರಲ್ಲೂ ಏನು ಹಸುಗಳು, ನಮ್ಗೆ ಹಾಲು ಕೊಡ್ತಕ್ಕಂಥ ಹಸುಗಳು ನೇರವಾಗಿ ಪ್ಲಾಸ್ಟಿಕ್ ಅದನ್ನ ತಿಂದು ಯಾವ ರೀತಿ ಅದನ್ನ ಜೀರ್ಣ ಮಾಡ್ಕೊಳ್ಳುತ್ತೆ, ಅದರ ಪರಿಣಾಮ ಯಾವ ರೀತಿ ಬೀರುತ್ತೆ ಅಂತಕ್ಕಂಥದ್ದು ನಾವು ದೃಶ್ಯಗಳಲ್ಲಿ ಗಮನಿಸಬಹುದು. ಇಲ್ಲಿ ಇರ್ತಕ್ಕಂಥ ಬಹುತೇಕ ಏನೋ ಮನೆಗಳಾಗಿರ್ಬೋದು ಅಥವಾ ಹೋಟೆಲ್ ಆಗಿರ್ಬೋದು, ಎಲ್ಲವನ್ನು ಕಸದ ರಾಶಿಯನ್ನ ತಂದು ನೇರವಾಗಿ ಇಲ್ಲಿ ಸುರಿತಕ್ಕಂಥ ಕೆಲಸನ ಆಗ್ತಿದೆ. ಆದ್ರೆ ಈ ಬಗ್ಗೆ ಯಾವೊಬ್ಬ ಅಧಿಕಾರಿ ಕೂಡ, ಅಂದ್ರೆ ಬಿಬಿಎಂಪಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಎಲ್ಲೂ ಕೂಡ ಏನು ಧ್ವನಿ ಎತ್ತದೆ ಇರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ಪ್ರಶ್ನೆ ನಿಜಕ್ಕೂ ನಮ್ಮನ್ನ ಕಾಡುತ್ತೆ. ಎಲ್ಲೇ ಒಂದ್ ಕಡೆ ನೋಡಿ, ದೃಶ್ಯಗಳಲ್ಲಿ ತಿಂದಿರೋ ಪ್ಲೇಟ್ಗಳಾಗಿರ್ಬೋದು, ಚೀಲಗಳಾಗಿರ್ಬೋದು, ಅಥವಾ ನಮ್ಮ ಏನು ಇನ್ನಿತರ ಅಂದ್ರೆ ನಮ್ಮ ಮನೆಗೆ ತರ್ತಕ್ಕಂಥ ದಿನನಿತ್ಯದ ಅಡಿಗೆ ಐಟಮ್ಗಳಾಗಿರ್ತಕ್ಕಂಥ ಏನು ಅಡಿಗೆ ಎಣ್ಣೆದ ಪಾಕೆಟ್ಗಳಾಗಿರ್ಬೋದು, ಎಲ್ಲವನ್ನು ತಿಂತಕ್ಕಂಥ ಕೆಲಸ ಆಗಿದೆ. ಬಹುತೇಕ ಇಲ್ಲಿ ಬರ್ತಕ್ಕಂಥವ್ರು ಏನು ಏನೋ ಸ್ಮೆಲ್ಗೆ ಮೂಗ್ ಮುಚ್ಕೊಂಡು ಬರ್ತಕ್ಕಂಥ ಪ್ರಕ್ರಿಯೆ ಇದು. ಆ ಆ ರೀತಿ ವಾತಾವರಣ ಇದ್ರೂ ಕೂಡ ಯಾರು ಕೂಡ ಬಿಬಿಎಂಪಿ ಈ ರೀತಿ ತಲೆ ಕೆಡಿಸ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಸರಿ ಅನ್ನತಕ್ಕಂಥ ಪ್ರಶ್ನೆ ನಿಜಕ್ಕೂ ಕಾಡುತ್ತೆ. ಆದ್ರೆ ಮಾದರಿ ಕ್ಷೇತ್ರ ಅನ್ಸ್ಕೊಂಡಿರ್ತಕ್ಕಂಥ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಈ ರೀತಿನೂ ಆಗುತ್ತೆ ಅಂತಕ್ಕಂಥದ್ದು ಸದ್ಯ ನಾವು ಏನು ಗಮನ ಹರಿಸಬೇಕಾಗಿರ್ತ ವಿಷಯ. ಕ್ಯಾಮ್ರಾಮನ್ ಶಶಾಂಕ್ ಜೊತೆ ವೆಂಕಟೇಶ್ ಬೂದಿಗೆರೆ.